ಪಾತಾಳ ಲೋಕ ಹಂಗೆ ನೋಡ್ಕೊಂಬತ್ತೀನಿ ತಡಿಯಪ್ಪ.
ಅಯ್ಯೋ ಅತ್ತಿಗೆ ಕೂತ್ಕ ಅತ್ತಿಗೆ.
ಅಯ್ಯ ನೀನು ಹೇಳಿ ಸರಿ ಬಿಡಿ, ನೀನು ಯಾರೋ ನಾವ್ಯಾರೋ, ನೀನು ಯಾಕಪ್ಪ ನನ್ನೇನು ಅತ್ತಿಗೆ ಅಂತೀಯಾ? ನೀನು ಪಾತಾಳ ಲೋಕ ಬಂದಿರೋದು ಬಂಗಾರ ಏನು ಬೇಕೋ ಅದೆಲ್ಲ ಒತ್ಕೊಂಡು ಹೋಗಕ್ಕ, ನಾನು ಅದಕ್ಕೆ ಬಂದಿರೋದು. ಒತ್ಕೊಂಡು ಹೋಗೋಣ, ಸಂಬಂಧಕ್ಕೆ ಕಟ್ಟಬೇಡ. ಹ್ಞೂ ನಮ್ಮ ಯಜಮಾನಿ ಹೇಳೋನು, ಹ್ಞೂ ನಮ್ಮ ಚಿಕ್ಕಪ್ಪನು ಆಸ್ತಿ ಎಲ್ಲ ಮಾರ್ಬಿಟ್ಟು ಎಂಡ್ರೋರು ಹೊರಟೋಗ್ಬಿಟ್ನು ಅಂತ. ಅವ್ರು ಎಲ್ಲವ್ರೋ ಏನು ಕತೆನೋ, ನೀವ್ಯಾರೋ ನಾವ್ಯಾರೋ, ಬಂದಿರೋದು ಪಾತಾಳ ಲೋಕಕ್ಕ ಎಲ್ಲ ನೋಡ್ಕೊಂಬತ್ತೀನಿರಪ್ಪ, ಹೆಂಗದ ಏನೋ.
ಅಯ್ಯೋ ಈ ಅಮ್ಮನ ಹಿಂಗೆ ಮಾತಾಡ್ತಾಳೆ? ಲೈ ಕಿಂಚ, ಯಮ್ಮನ ಹೆಂಗೋ ಬಂದ್ಲು ಇಲ್ಕ? ಹೆಂಗೋ ಬಂದ್ಲು? ಅಪ್ಪೋ ನಾನು ಏನೋ ಪ್ಲ್ಯಾನ್ ಮಾಡಿ ಮೂಟೆ ಒಳಗೆ ಹಾಕೊಂಡು ಎತ್ಕೊಂಡ್ ಬನ್ನಿ ನೀನು ಈಚೆ ಕೂತಿದ್ದಾಗ. ಏ ಮೂಟೆ ಬಿಚ್ಚಿ ನೋಡಿದ್ರೆ ಅದು ಎಲ್ಲಪ್ಪ ಈ ಅಮ್ಮನ ಎತ್ಕೊಂಬಂದ್ಬಿಟ್ಟಿದ್ದೀನಿ. ಥೂ ನೀನು ಜನ್ಮಕ್ಕಷ್ಟು ಬೆಂಕಿ ಹಾಕ. ಏ ನೀನು ಮಾಡೋದು ಯಾವ್ದು ಕರೆಕ್ಟಾಗಿ ಕೆಲಸ ಮಾಡ್ತೀಯಳೋ? ನೀನು ಮಾಡೋದೆಲ್ಲ ಎಡವಟ್ಟು ಕೆಲಸಗಳೇ. ಅಮ್ಮನ ಕರ್ಕೊಂಡಾಗ ಅವ್ರ ಮನೆಗೆ ಅಮ್ಮನ ಬಿಟ್ಬಿಡೋಗ. ಅಯ್ಯೋ ಆ ಅಮ್ಮನ ಬಾಯಿ ಸರಿಯಿಲ್ಲಪ್ಪ, ಬಾಯಿ ಸರಿಯಿಲ್ಲ. ಇವಾಗ ನೋಡಿದ್ರೆ ಪಾತಾಳ ಲೋಕಕ್ಕೆ ಬಂದಿದ್ದೀನಿ ಅಂತ ಅವಳೆ. ಒಡವೆ ಬೇಕು ಅಂತಾಳೆ. ನಾನು ಎಲ್ಲಿಂದ ತಂದ್ಕೊಳ್ಳಿ ಒಡವೆನಾ?
ಇದೇನಿದು ಎಲ್ಲೂ ಕಾಣಿಸ್ತಾ ಇಲ್ಲ ಒಡವೆಗಳು, ದುಡ್ಡು ಬಂಗಾರ.
ಆ ಅಮ್ಮನ ಕೇಳ್ದಷ್ಟು ನಾನು ಎಲ್ಲಿ ತಂದ್ಕೊಳ್ಳಿ?
ಲೇ ಸರಸ್ವತಿ, ಸರಸ್ವತಿ, ಏಯ್ ಆವಾಗಿಂದ ಕೂಗ್ತಾ ಇದ್ದೀನಲ್ಲ ನಾನು ಸರಸ್ವತಿ ಸರಸ್ವತಿ ಅಂತ, ಉಳುಕುವಿಲ್ಲ ಪಳಕುವಿಲ್ಲ, ಅದೇ ನಂಗೆ ಕೂತಿದ್ಯಾ?
ತೂ ನನ್ ಚಪಡಿಗೆ ಅಲ್ಲ ಅಮ್ಮ, ತತ್ತು ತತ್ತು.
ಯಾಕೆ ಕುಕ್ತಾ ಇರೋದು? ಏನ್ ತಿಂದೆ ತಿನ್ಬಾರ್ದು? ಏನೋ ಆಸ ಪಸ ಅಂತ ತಿಂದಿರ್ತೀಯ, ಅದಕ್ಕೆ ಕುಕ್ತಾ ಇರೋದು. ಅಯ್ಯ ನೀವು ಒಟ್ಟುದಾಗ ಹೇಳು, ಬಾ ಬಾ ಹೋಗೋಣ ಬಾ ಬಿರಿನಾ.
ಥೂ ಇವಳಪ್ಪ ಚಲ, ಅವಾಗಿಂದ ಎಲಿ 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 ನಂಗ ತಾತ ಆಯ್ತಪ್ಪ. ಹ್ಮ್ ಯಮಣಿ ಏನ್ ಮಾತೆ ಕೇಳ್ತಾ ಇಲ್ಲ ನೋಡು.
ಅತ್ಗೆ.
ಅಯ್ಯೋ ವರ್ಷಕ್ಕೆ ಬೆಳೆಸಬೇಡಪ್ಪ, ವರ್ಷಕ್ಕೆ ಬೆಳೆಸಬೇಡ. ನೀನ್ಯಾರೋ ನಾವ್ಯಾರೋ ಹೂವೆಲ್ಲ ನಾವು ಕಳ್ಬಿಡು. ಹ್ಞೂ ಅತ್ತಿಗೆ ಅಂತಂದ್ರೆ ತಾಯಿ ಸಮಾನ, ಅತ್ತಿಗೆ ಅಂತ ಬಾಯಿ ತುಂಬ ಕೂಗ್ತಾ ಇದೆಯಾ ಬಿಡು. ನೀನೇನ್ರಲ್ಲ?
ನಾನೇನ್ರಿ ಇಲ್ಲ, ಹೋಗ್ಬಿಟ್ಲು.
ಓ ಹೋಗ್ಬಿಟ್ಲಾ? ಎಲ್ಲ ನಾವು ಕಳ್ಳಿ ಬಿಡು. ಅದೇನು ಎಲ್ಲಿಂದ ಎಲ್ಲಕ್ಕೂ ನೋಡಿದ್ರೆ ಏನು ಕಾಣಿಸ್ತಾ ಇಲ್ಲ, ಬರೀ ಮನೆನೇ ಅದೇ. ಹಾಂ ಇದೆಂತ ವಿಚಿತ್ರ ಮನೆ, ಎಲ್ಲಿ ನೋಡು ಕಪ್ಪುಗಾದ ಮನೆ. ಅಯ್ಯೋ ಭಗವಂತ, ಇಲ್ಲ ಇವ್ರೇನ ಎಲ್ಲ ಬಾಸ್ಬಿಟ್ರ ನಾನು ಬರೋಪಟ್ಕೆ. ಇವನವನೇ ಇವನು ಕೆಂಚಿನ, ಇವನೇನು ಕಮ್ಮಿ ಆದನಲ್ಲ ಇವನು, ಇವನೇ ಎಲ್ಲ ಬಾಸಿರ್ತಾನೆ. ಲೇ ಕೆಂಚ,
ಹಾಂ
ಎಲ್ಲ ದುಡ್ಡು ಒಡವೆ ಎಲ್ಲ ನೀನು?
ದುಡ್ಡು ಒಡವೆನಾ? ಅದೇ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ, ತೋರಿಸ್ತೀನಿ ಬಾ. ಇಲ್ಲಿಲ್ಲ, ರಷ್ಟು ದೂರ ಹೋಗ್ಬೇಕು.
ಹೌದೇನಾ? ಸರಿ ಸರಿ ಬಾ ಹೋಗೋಣ.
ನೀನು ನಡಿ, ಬಾಗ್ಲ ಹತ್ರ ನಿಂತ್ಕೊಂಡಿದ್ದು ನಡಿ. ಏಯ್ ದುಡ್ಡು ಒಡವೆ ಅಲ್ಲದ ಅಲ್ಲದಂತ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಡು. ಅಲ್ಲ ಕರ್ಕೊಂಡೋಗಿ ಬಿಡ್ತೀರಾ? ಈಗ ಅಮ್ಮನ ಮುಂದೆ ಕುತ್ಕೊಂಡೇನೋ ಭಜನ ಮಾಡಲಿ ರಾಮ ರಾಮ ಸೀತಾ ಸೀತಾ ಅಂತ. ಓಹ್ ತೆಗೆದು ಕಪಾಳಕ್ಕೆ ಕೊಡ್ತೀನಿ ನೋಡಿ ನನ್ನ ಮಗನೇ. ಯಾಕೋ ಕರ್ಕೊಂಬಂದಿದ್ದು? ಏನೋ ಕಾರಣ ಅಮ್ಮನ ನಮ್ಮ ಮನೆಗೆ ಬರಕ? ನಾನು ಹೇಳಿದ್ನಲ್ಲ ಏನೋ ಎತ್ಕೊಂಬರಕ್ಕೆ ಹೋಗಿ ಏನೋ ಆಗೋಯ್ತು ಅಂತ. ಕರ್ಕೊಂಡೋಗಿ ಫಸ್ಟ್ ಅಮ್ಮನ ಅವ್ರ ಮನೆಗೆ ಬಿಡ್ಬೇಕು ನೀನು. ಆಯ್ತು ಬಿಡು.
ಲೇ ಸರಸ್ವತಿ ಬಾರೇ. ಏಯ್ ಎದಳ ಮೇಲಕ ಬಿರಿ ಬಿರಿ ಎಲ್ಲ ತುಂಬ್ಕೊಂಡು ಹೊರಟ್ಬಿಡೋಣ.
ಅತ್ತಿಗೆ
ಏನಪ್ಪ?
ಬರ್ತಾಳೆ, ನೀವು ನಡೀರಿ. ಹ್ಞೂ ನೀವು ತುಂಬ್ಕಂತ ಅದು ನಡೀರಿ, ಅವಳು ಆಮೇಲೆ ಬರ್ತಾಳೆ.
ಅಯ್ಯೋ ಬೇಡಪ್ಪ, ನಮ್ಮಳ್ಳಿನ ಸರಿ ಇಲ್ಲ. ಹ್ಞೂ ನಮ್ಮಳ್ಳಿನ ಸರಿ ಇಲ್ಲ, ಅವಳ ಎದುರುಗನೇ ಇರಬೇಕು, ಇಲ್ಲ ಅಂತಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಯಾಕ ಒಬ್ಬರ ಮನೆಗೆ ಹೆಣ್ಮಗುನ್ ಕೊಟ್ಬಿಟ್ಟಿದ್ದೀರ, ನಾನು ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ ಬಿಡಪ್ಪ.
ಇಲ್ಲ ನಾನು ಹಿಂದ್ಗಡೆ ಒಂದು ಟಂಪ ಹಾಕೊಂಬರ್ತೀನಿ ನಡಿ, ಟಂಪನೋ ಇಲ್ಲ ಲಾರಿನೋ ಅದ್ರ ಕೂತ್ಕೊಂಡು ಕರ್ಕೊಂಬರ್ತೀನಿ, ನಿನ್ ಮುಂದ್ಗೆ ಹೋಗಿರೋ.
ಓ ಇಲ್ಲ ಇಲ್ಲ ಇಲ್ಲ, ಇದಾಗದ ಮಾತು. ಹ್ಞೂ ನನ್ನ ಮಗಳು ನನ್ನ ಜೊತೆಗೆ ಇರಬೇಕು, ಕಾಲ ಸರಿ ಇಲ್ಲ. ಅವಳಿಗೂ ಇಬ್ಬರು ಮಕ್ಕಳವ್ರೆ, ಗಂಡವನೇ, ಅದೆಲ್ಲ ಆಗದ ಮಾತು. ನನ್ನ ಮಗಳು ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಲೇ ಎದಳ ಮೇಲಕ್ಕೆ ಬಾರೇ.
ಇವಳು ಮಾತು ಬೆಂಕಿ ತಗೋಗು, ನಿನ್ ಮಾತ ಮುಚ್ಚ. ಏ ನನ್ ಚಪಾತಿ ತತ್ತು ತತ್ತು.
ಅದೇ ಆವಾಗಿಂದ ಹೇಳ್ತಾ ಇದ್ದೀನಲ್ಲ, ಆಳು ಮೂಳು ಏನೋ ಬಾಕಿ ತುರ್ಕೊಂಡಿದ್ಯಾ, ಅದಕ್ಕೆ ಕಕ್ತಾ ಇದೆಯಾ?
ಥೂ ತೆರಕು ಹೇಳಕ್ಕಾಗಲ್ಲಮ್ಮ, ಎದ್ದಿತ. ಹ್ಞೂ, ಎದ್ದಿತ, ಹೇಳಕ್ಕಾಗಲ್ಲ. ನನ್ನ ಹೆಸರು ತತ್ತು ತತ್ತು.
ಅದೇನೆ ಯಾಕೆ ಕಕ್ತಾ ಇದೆಯಾ?
ಅದಕ್ಕೆ ಅವಳ ಹೆಸರು ಸೊಕ್ಕು ಬಾಯಿ, ಸರಸ್ವತಿ ಅಲ್ಲ.
ಓ, ಇದಾವಾಗಪ್ಪ ಸೊಕ್ಕು ಬಾಯಿ ಆಗ್ಬಿಟ್ಲು? ಅಲ್ಲ ಅಲ್ಲ, ನನ್ನ ಮಗಳು ಸರಸ್ವತಿ ಅವಳು.
ಇರ್ಲಿ ಇರ್ಲಿ, ಹ್ಞೂ ನಿನ್ನ ಮಗಳೇ ಇರ್ಲಿ. ನೀನು ಮುಂದ್ಗ ನಡಿ ಅದಕ್ಕೆ, ನಾನು ಹಿಂದ್ಗಡೆ ಲಾರಿನಾಗ ಕರ್ಕೊಂಬತ್ತೀನಿ, ಗ್ಯಾರಂಟಿಗ ಕರ್ಕೊಂಬತ್ತೀನಿ.
ಅಯ್ಯೋ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟತಪ್ಪ, ನನ್ನ ಅಳಿನ್ ಸರಿ ಇಲ್ಲ.
ಇಲ್ಲ ಇಲ್ಲ, ಭದ್ರವಾಗಿ ಕರ್ಕೊಂಬತ್ತೀನಿ. ಹ್ಞೂ.
ಸರಿ ಆಯ್ತು, ನೀನು ನಂಬಿ ಓದ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ, ಅಲ್ಲಿ ನಿಂತ್ಕೊಂಡು ನಡಿ, ಕಾರಾಗ ಕರ್ಕೊಂಡೋಗ್ತಾನೆ ಇವನು ಕೆಂಚನು. ಆ ಕಾರ ಹತ್ರ ನಿಂತ್ಕೊಂಡು ನಡಿ.
ಓ ಸರಿ ಆಯ್ತು.
ಲೇ, ಯಾರು ಏನು ಅಂತ ಸರಿಯಾಗಿ ಇಂಗಿಸ್ತೇನೆ ಅವರು. ನಾವು ಅಪ್ಪಂದು ತಳ ಅದೇ ಊರಲ್ಲಿ. ಹಾಂ ಪೋ, ನಿಂಗೆ ಯಾರು ಏನು ಅಂತ ತಿಳ್ಕೊಬೇಕಂದ್ರೆ ಒಂದು ಅಜ್ಜ ನನ್ನ ಜೊತೆಗೆ ಬಂದು ಮಾತಾಡ್ಸ್ಕೊಂಡು ಬಾ. ಸುಮ್ಮನೆ ನಾನು ತಲೆಕಾಯಿ ತಿನ್ಬೇಡ ನೀನು. ನಾನೇನೋ ಅನ್ಕೊಂಡು ಇಲ್ಲೇನೋ ಆಗೋಯ್ತು, ನನ್ನ ಮನ್ಸಿಗೆ ಬೇಜಾರಾಗ್ಬಿಟ್ಟದೆ. ಅಲ್ಲಲೇ, ನಮ್ಮ ಅಪ್ಪಂದು ತಳ ಅದೇ ಅಲ್ಲೇನಾ? ಅದೇ ಊರು. ನಮ್ಮ ಅಮ್ಮಂದು ಇದು ಹುಟ್ಟಿದ ಮನೆ. ನಮ್ಮ ಅಪ್ಪನ ಅಲ್ಲಿರೋ ಜಮೀನೆಲ್ಲ ಮಾರ್ಬಿಟ್ಟು ಇಲ್ಲಿಗೆ ಬಂದಿರೋದು. ಯಾವಾಗಲೂ ಹೇಳೋನು, ನಮ್ಮ ಅಣ್ಣ ತಮ್ಮಂದ್ರವ್ರೆ, ಅಣ್ಣ ತಮ್ಮಂದ್ರ ಮಕ್ಳವ್ರೆ ಅಂತ. ನಾವು ಯಾವತ್ತೂ ಹೋಗಿಲ್ಲಲ್ಲ, ಅದಕ್ಕೆ ಕೇಳ್ತಾ ಇರೋದಾ? ನೋಡ, ಇವಾಗ ನಂಗೆ ತಲೆಕಾಯಿ ಕೆಟ್ಟೋಗದೆ. ನೀನು ಏನನ್ಬೇಕೋ ಅಲ್ಲಿಗೋಗಿ ವಿಚಾರಿಸ್ಕೊ, ನನ್ನೇನು ಕೇಳಬೇಡ ನೀನು. ನಾನು ಒಂದು ಅನ್ಕೊಂಡಿದ್ದೆ ಒಂದು, ಒಂದು ಆಗಿದ್ದೆ ಅದು ಒಂದು. ಲೇ ಸೊಕ್ಕ, ಹೋದೆ ಒಳಕ.
ಯವ್ವ ಲೇ, ನಾನ್ಯಾಕ ಒಕ್ಕ ಒಯ್ಯಕೋ? ನಾನಿಲ್ಲ ತೂತಂತೀನಿ.
ಅಪ್ಪೋ, ಏನಾ ಅವ್ರ ಮನೆಗೆ ಒಬ್ಬ ಯಮ್ಮನವಳು ಎಷ್ಟು ಚೆನ್ನಾಗಳಪ್ಪ. ಹಾಂ, ಅದಕ್ಕೆ ಏನು ಮಾಡಬೇಕು? ಆ ಯಮ್ಮನ್ನ ಎತ್ಕೊಂಬರೋಣ ಅಂತ ಹೋಗಿದ್ದೆ ನಾನು. ಆ ಯಮ್ಮನ್ನೇ ತುಂಬ್ಕೊಂಡಿದ್ದೆ ಕುಚ್ಚಿಲ್ದಕ್ಕ. ಈ ಅಮ್ಮನ ಹೆಂಗೆ ಬಂದ್ಬಿಟ್ಲ ನಂಗೆ ತಿಳಿದಲ್ಲಪ್ಪ. ಏಯ್ ಲುಚ್ಚ, ಬೇಕಾದವ್ರೇನೋ ಅವರು, ಅವ್ರ ಹತ್ರ ಏನು ಕೆಲಸ ಮಾಡ್ತಾಯಿದ್ಯಾ ನೀನು? ಹಂಗೆಲ್ಲ ಮಾಡಬೇಡ. ನೋಡ್ದ, ನಮ್ಮ ವಂಶಸ್ಥರಾಗಿ ಎಂಥ ಕೆಲಸ ಮಾಡ್ತಾವ್ರೆ, ನಮ್ಮ ಮನೆ ಸೊಸೆನ ಎತ್ಕೊಂಡೋಗವ್ರೆ ಅಂತ ಬೈಕಣಲ್ಲೇನೋ ಅವರು? ಈ ಕೆಲಸನ ಮಾಡೋದು? ಪೌ, ಆ ಮನೆ ಯಜಮಾನಪ್ಪನ ಹೇಳಿದ್ನು. ಹ್ಞೂ, ಅಂದರೆ ಹಿಂಗಿದ್ದೆಲ್ಲ ಹೇಳಿಲ್ಲ, ನಿಮ್ಮ ಅಪ್ಪನ ಹೆಸರು, ನಿಮ್ಮ ತಾತನ ಹೆಸರು ಅಂತೆಲ್ಲ ಹೇಳಿದ್ನಷ್ಟೇ. ಅದೆಲ್ಲ ನಂಗೆ ತಿಳಿದು. ಆ ಅಪ್ಪನ ಸೊಸೆ ನಂಗೆ ಬೇಕೇ ಬೇಕು. ಎತ್ಕ ಅಲ್ಲೆಲ್ಲ ನೀ ಎಕಡ ಅದೇನೋ ಪಟ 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 ಅಂತ ಹಾಕ್ತೀನಿ ಜರ ಬರೋವರ್ಕುನ. ನಮ್ಮ ಅಪ್ಪಂದು ಮೂಲ ಸ್ಥಾನ ಅದು. ಅಲ್ಲೆಲ್ಲ ಕೆಟ್ಟ ಹೆಸರು ತಕೊಂಬಂದಿದ್ದೆ ಅಂದರೆ ಚೆನ್ನಾಗಿರಲ್ಲ ನಿಂಕ. ಮಾನವಾಗಿ ಈ ಅಮ್ಮನ ಅಲ್ಲಿ ಬಿಟ್ಬಿಟ್ಟು ಅವಳ್ದೇನೋ ಪರೀಕ್ಷೆ ಐತೆ ಮುಗಿಸ್ಕೊಂಡು ಕರ್ಕೊಂಡು ಹೊರ್ಟ್ ಬಾ. ಇನ್ನ ಅವಳನ್ನ ಯಾವ ಸ್ಕೂಲ್ಗೂ ಕಳ್ಸಲ್ಲ, ಇದೇ ಲಾಸ್ಟು. ಇನ್ನು ಮುಂದೆ ಅವಳು ಓದಕ್ಕಾಗಲ್ಲ. ಹ್ಞೂ, ಓದ್ಸು, ಕೆಲಸ ಕಾರ್ಯ ಬಿಟ್ಟು. ಅಯ್ಯ, ನೀನು ಹೋಗಿ ನೀನು.
ಲೇ ಬರಲ್ಲಪ್ಪ, ಲೇ ಕೆಂಚ ಬರ.
ಈ ಅಮ್ಮಂದು ಒಂದು ಸಾವು, ಇನ್ನೇನು ತಲೆಕಾಯಿ ತಿಂತಾಳ? ಏನನ ಅದು ಇದು ಅಂತ ಮಾತಾಡೋಳು ಅಂದ್ರೆ ತಲೆ ಮೇಲೆ ಪಟ್ ಅಂತ ಹಾಕ್ತೀನಿ. ಊರ್ಗೆ ಹೋಗೋರ್ಗೂ ಎದ್ದೇಳ್ಕೊಟ್ಟು ಹಂಗೆಲ್ಲ ಆಗಿತ್ತೇವೋ ಸತ್ಗಿತ್ತು ಹೋದಾಳು. ಹೋದ್ರೆ ಹೋದ್ಲು ಹೋಗ. ಹೌದು ನಡಮ ಕರತಕ್ಕ. ಎಲ್ಲಮ್ಮ ಸಕ್ಕು ನಿಮ್ಮ ಅಮ್ಮನ?
ಅರಿಯ ಮಾತಾಡಲೇ.
ಎಲ್ಲ ಇವನ ಪ್ರಶಾಂತ್ ಬನ್ನಿ ಹತ್ತದ್ನ.
ಎತ್ತ ಆಲು ಬಿಲು ಓಡೋಗಿದ್ದಾನೆ. ಹ್ಞೂ, ಅವನ ಹೋಗಿದ್ದಾನೆ, ನಂಕದ್ದು ತಿಳಿದು.
ಬೆಳಕಾದಾಗಿಂದ ಹುಡುಕ್ತಾ ಇದ್ದೀನಿ, ಇವಳು ಪಾಸ್ಕುಲ್ ಅದ ತೋದ್ಲು. ಅಂಬುಜಿ, ಲೇ ಅಂಬುಜಿ, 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 ಅಂಬುಜಿ! ಅಯ್ಯೋ, ಇವಳು ಪಾಸ್ಕುಲ. ಅತ್ತೆ, ಸಾವಿತ್ರಿ, ನಿಮ್ಮ ಅತ್ತೆ ನೋಡ್ದೇನಮ್ಮ? ಇಲ್ಲ ಅತ್ತೆ, ಬೆಳಗ್ಗೆ ನಾನು ನೋಡೇ ಇಲ್ಲ. ಏನೋ ಮಲ್ಕೊಂಡವ್ರೆ ಅಂತಾನೆ ಅನ್ಕೊಂಡಿದ್ದೀನಿ. ಇಲ್ಲ. ಅಯ್ಯೋ ಇಲ್ಲಮ್ಮ, ಅದು ಎತ್ತು ಹೊರಟ್ಬಿಟ್ಲು. ಅದೇನು ಕತೆನೋ. ಬೆಳಗ್ಗೆಯಿಂದ ರಾತ್ರಿ ಮಲ್ಕೊಂಡು ನಾನು ಬರಿಲ್ಲ ಮಲ್ಕೊಳಕ. ಓ, ಎಲ್ಲ ನಿಧಾನವಾಗಿ ಬರ್ತಾಳೇನೋ, ಎಲ್ಲ ಆಚೆನ ಮಾತಾಡ್ತಾಳೇನೋ ಅಂತ ನಾನು ನಿದ್ದೋಗ್ಬಿಟ್ಟೆ. ಎಚ್ಚರಿಕೆ ಆಗಿಲ್ಲ ನಂಕ. ಬೆಳಗ್ಗೆ ಎದ್ದು ನೋಡ್ತೀನಿ, ಎತ್ತನ ಹೋಗೋಳೇನೋ ಅಂತ. ಇವಾಗ ಬರ್ತಾಳೆ, ಆವಾಗ ಬರ್ತಾಳೆ ಅಂತ ಬಂದೇ ಇಲ್ಲಮ್ಮ. ಎತ್ತೋದ್ಲಮ್ಮ. ಅಯ್ಯೋ ಭಗವಂತ, ಎತ್ತೋಗ್ಬಿಟ್ಲಾ?
ಏನು ಗುಂದಾರಮ್ಮ?
ಲೇ ಚಿಕ್ಕೋನೆ, ನಿಮ್ಮ ಅಮ್ಮನೆಲ್ಲ?
ನಮ್ಮ ಅಮ್ಮನ ಎಲ್ಲೋ ಇತ್ತಲ್ಲ ನೋಡು, ಎತ್ತತ್ತಳ ಅಮ್ಮನ.
ಮನೆ ಎಲ್ಲ ಹುಡುಕಿದ್ದೀನಪ್ಪ, ನಿಮ್ಮ ಅಮ್ಮನ ಪತ್ತೆನೇ ಇಲ್ಲ.
ಓ, ಹಂಗಾದ್ರೆ ಪಾತಾಳ ಲೋಕಕ್ಕೆ ಹೊಲ್ಟೋಗೋಳೆ ನಮ್ಮ ಅಮ್ಮನ. ಸರಿ ಸರಿ.
ಪಾತಾಳ ಲೋಕಕ್ಕ? ಲೇ ಬಾಯ್ ಮುಚ್ಚಲೆ, ಅವಳೇನೋ ಹೇಳ್ತಾಳೆ ಅಂತಂದ್ರೆ ನೀನು ಅದೇ ಹೇಳ್ತಾ ಇದೀಯಾ. ಪಾತಾಳ ಲೋಕನೂ ಇಲ್ಲ, ಯಮಲೋಕನೂ ಇಲ್ಲ. ಇವನ್ಗೊಂದೊಂದು ಕತೆ. ಎತ್ತೋದ್ಲ ನೋಡಪ್ಪ.
ಗುಂದಡಮ್ಮ, ನೀನೇನು ಯೋಚನೆ ಮಾಡಬೇಡ, ನಮ್ಮ ಅಮ್ಮನು ಪಾತಾಳ ಲೋಕಕ್ಕೆ ಹೋಗಿರ್ತಾಳೆ. ಬರ್ತಾಳೆ ಬರ್ತಾಳೆ, ನೀನೇನು ದಿಗ್ಲು ಬೀಳ್ಬೇಡ, ಸುಮ್ಮನೆ ಇರುವ. ನಮ್ಮ ಅಮ್ಮನ ಎಲ್ಲಿ ಬಿಟ್ಟರು ಬರ್ತಾಳೆ.
ಅಯ್ಯೋ, ಇವನ್ ಕೇಳಕ್ಕಾಗಲ್ಲಪ್ಪ.
ಏನದ್ಕೆ ಅದು?
ಶಿವಪ್ಪ.
ಅಪ್ಪ, ಅಮ್ಮನ ಪಾತಾಳ ಲೋಕಕ್ಕೆ ಹೊರಟೋಗ್ಬಿಟ್ಟವಳೆ. ಹೌದೇನಾ? ಯಾವಾಗ?
ಅಯ್ಯೋ ಶಿವಪ್ಪ, ಅದೆಲ್ಲ ನಂಬುತ್ತೀಯ ನೀನು? ಇವಾಗಿನ ಕಾಲದಾಗ ಅದೆಲ್ಲ ಸಾಧ್ಯನಾ? ನೋಡಪ್ಪ, ಎಲ್ಲವಳ ಏನು ಕತೆನೋ. ನಿನ್ನೆಯಿಂದ ಅಳ್ತಾನೆ ಇದ್ಲು, ಕಣ್ಣಾಗ ನೀರು ಸುರಿತಾನೆ ಇದ್ವು. ಏನೇ ಬೇಜಾರು ಗೀಜಾರು ಮಾಡ್ಕೊಂಡು ಎತ್ತನ ಒಟ್ಬಿಟ್ಟವಳೇನೋ ಹಂಗೆ ನೋಡಪ್ಪ.
ಏ ಗುಂದಳಮ್ಮ, ನೀನು ಬಾಯ್ ಮುಚ್ಕೊಂಡಿರು, ನಮ್ಮ ಅಮ್ಮನ ಪಾತಾಳ ಲೋಕಕ್ಕೆ ಹೋಗೋಳೆ. ಅದಕ್ಕೆ ಇದ್ರೂ ಇರ್ಬೋದು, ಹೋಗಿರ್ಬೋದು, ಏನೂ ತೊಂದರೆ ಆಗಲ್ಲ, ಬರ್ತಾಳೆ. ಲೈ ಬಾ, ದೊಡ್ಡದಕ್ಕೆ ಹೋಗೋಣ ನಾವು. ನಡಿಯಪ್ಪ, ದೊಡ್ಡವನ ಆವಾಗಿನ ಹೋದ್ನಾ. ಅದಕ್ಕೆ ಏನು ದಿಗ್ಲು ಬೀಳ್ಬೇಡ, ಬರ್ತಾಳೆ.
ಅಯ್ಯೋ ಏನೋ ಹೋಗಪ್ಪ. ಸಾವಿತ್ರಿ, ಅಥವಾ ಆಟಗಳ ಕಡೆ ಎಲ್ಲ ಹಂಗೆ ನೋಡಮ್ಮ. ಎಲ್ಲೂ ಹೋಗಿರಲ್ಲ, ಇರತ್ತೆ, ಬತ್ತಾಳೆ ಏನು ವರ್ಷಕ್ಕೆ ನೋಡೋಣ. ಅಲ್ಲ, ಇವಳು ಪಾಸ್ಕುಲ ಅದು ಎತ್ತೋಗ್ಬಿಟ್ಲು ಇವಳು. ಅಯ್ಯೋ, ಇವಳು ಒಟ್ಟುಡ್ದೋಗ ಹೋಗು, ಇವಳಿಗೆ ಬರಬಾರ್ದು ಹೋಗ, ಬಂದು ಹೋಗ. ಅಯ್ಯಪ್ಪ, ಏನು ತಲ್ಕಾಯಿ ತಿಂತಾಳಮ್ಮ.
ಲೇ ತಿತ್ತನ, ತಿತ್ತನ.
ಏನೇ?
ಎಲ್ಲ ಅಮ್ಮನ ಏನ ಮತ್ತಾವಳೆ?
ಲೇ, ಅಮ್ಮನಿಲ್ಲ ಇಲ್ಲ, ಪಾತಾಳ ಲೋಕಕ್ಕೆ ಹೊಲ್ಟೋಗೋಳೆ. ಹ್ಞೂ, ರಾತ್ರಿ ಏನೋ ಹೊಲ್ಟೋಗೋಳೆ.
ಏನೋ ತಿತ್ತನ, ಹಿಂಗೆ ತಡಿಯ ನೀನು?
ಹೂನೇ, ಬೆಳಗ್ಗೆಯಿಂದ ಮನೆಗಿಲ್ಲ, ಬೆಳಗ್ಗೆಯಿಂದನೇ ಇಲ್ಲ, ರಾತ್ರಿಯಿಂದನೇ ಇಲ್ಲ, ತಿಳಿದ್ ನಂಕ. ಒಟ್ನಾಗೆ ಮನೆಗಿಲ್ಲ ಅಮ್ಮನು, ಪಾತಾಳ ಲೋಕಕ್ಕೆ ಹೊಲ್ಟೋಗೋಳೆ. ಯಾಕೆ, ಏನಾಯ್ತು? ಯಾಕೆ ಅಳ್ತಾ ಇರೋದು?
ನಾನು ಹೇಳಿದಿನ ತಿತ್ತನ, ಬಚ್ಚಿನಿ ಅಂತ. ನನ್ನ ಬಿಬ್ಬಿಟ್ಟು ಬರ್ತಾವಲ್ಲ ನೋಡ ತಿತ್ತನ.
ಇನ್ನೊಂದ್ಕಿತ ಹೋಗಿ ಬಿಡು, ಏನು ಮಾಡೋಕ್ಕಾಗಲ್ಲ.
ಇನ್ನೊಂದ್ ತಿತ್ತನು ಹೋಗೋದಾ?
ಅದೇನೋ ಯಾರು ಕೇಳೋದ, ನಾನು ತೋಟದಲ್ಲಿ ಹೋಗಿ ನೀನ.
ಗುಂದರಮ್ಮ.
ಯಾಕಮ್ಮ, ಏನಾಯ್ತು? ಯಾಕೆ ಅಳ್ತಾ ಇದೀಯಾ?
ನಮ್ಮ ಅಮ್ಮನ ಎಂತ ಕೆಟ್ಟ ಮರವಳೆ ನೋಡ ಗುಂದರಮ್ಮ.
ಏನು ಮಾಡಿದ್ಲು? ಎಲ್ಲ ನಿಮ್ಮ ಅಮ್ಮನ?
ನಮ್ಮ ಅಮ್ಮನಿಲ್ಲ.
ಅಯ್ಯೋ, ಎತ್ತೋದ್ಲೆ, ಏನಾಯ್ತೆ ನಿಮ್ಮ ಅಮ್ಮನ್ಕ?
ನಮ್ಮ ಅಮ್ಮನ ಎಂತ ಕೆಟ್ಟ ಮರಿತು ತವಲೆ ನೋಡೋದು ಏನೋ ಮಾಡೋದು.
ಅಲ್ಲ, ನೀನು ಯಾಕೆ ಹೇಳ್ತಾ ಇದೀಯ? ನಿಮ್ಮ ಅಮ್ಮನ್ಗೆ ಏನಾಯ್ತು ಅಂತ ಹೇಳೇ ಸರಿಯಾಗಿ. ಮುಂದುವರಿಯುವುದು.